ಇಷ್ಟದೇವತೆ ಸೀರಿಯಲ್ನ ಖ್ಯಾತ ನಾಯಕಿ ನಟಿ ಏನಾಗಿ ಹೋದರು? ಹೌದು, ನಿಜಕ್ಕೂ ಏನಿಲ್ವ? ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೆ ಮೊದಲು ಚಾನ್ಸ್ ಕೊಡೋಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಇಷ್ಟ ದೇವತೆ ಸೀರಿಯಲ್ ಕಲರ್ಸ್ ಕನ್ನಡದಲ್ಲಿ ಒಂದು ಕಾಲದಲ್ಲಿ ಸೂಪರ್ ಡೂಪರ್ ಹಿಟ್ ಆಗಿತ್ತು ಅಂತಲೇ ಕೂಡ ಹೇಳ್ಬೋದು. ಹೌದು, ಇದರಲ್ಲಿ ನಾಯಕ ನಟನು ಕೂಡ ನೀಲಿ ಸೀರಿಯಲಿಂದಲೂ ಕೂಡ ಬಂದಂಥ ವ್ಯಕ್ತಿಯಾಗಿದ್ದರು. ಅಷ್ಟೇ ಅಲ್ಲ, ಇನ್ನೂ ವಿಶೇಷ ಏನಪ್ಪ ಅಂತಂದರೆ ಇಷ್ಟ ದೇವತೆ ಸೀರಿಯಲಲ್ಲಿ ರಂಜಿನಿ ರಾಘವನ್ ಅಂದರೆ ಕನ್ನಡತಿ ಸೀರಿಯಲ್ನ ನಾಯಕಿ ನಟಿನೇ ನಿರ್ದೇಶನ ಮೊಟ್ಟ ಮೊದಲ ಬಾರಿಗೆ ಮಾಡಿದ್ದರು. ಅದರಲ್ಲಿ ಒಂದು ಹೊಸ ಹುಡುಗಿಗೆ ಅವಕಾಶ ಕೂಡ ಮಾಡಿಕೊಟ್ಟಿದ್ರು, ಅವರೇ ಶರಣ್ಯ ರೆಡ್ಡಿ ಅಂತ. ಇನ್ನು ಶರಣ್ಯ ರೆಡ್ಡಿ ಅವ್ರನ್ನ ಎರಡನೇ ರಶ್ಮಿಕಾ ಮಂದಣ್ಣ ಅಂತಲೂ ಕೂಡ ಕರೆಯಲಾಗ್ತಿತ್ತು. ಹೌದು, ನೋಡಲು ಕೂಡ ಥೇಟ್ ರಶ್ಮಿಕಾ ಮಂದಣ್ಣ ರೀತಿಯೇ ಇದ್ದಾರೆ. ಈ ಸೀರಿಯಲ್ ಖಂಡಿತ ಸೂಪರ್ ಡೂಪರ್ ಹಿಟ್ ಆಗುತ್ತೆ ಅಂತಲೂ ಕೂಡ ಹೇಳಲಾಗಿತ್ತು. ಆದರೆ ಅದು ಅಂದುಕೊಂಡಿದ್ದ ಲೆಕ್ಕಾಚಾರ ಉಲ್ಟಾ ಪಲ್ಟಾ ಆಗಿ ಹೋಯಿತು. ಕೇವಲ 90 ಎಪಿಸೋಡ್ಗಳಿಗೆ ಸೀರಿಯಲ್ ನಿಲ್ಲುವ ಕಾಲಕ್ಕೆ ಬಂತು. ಅಂದರೆ ಕೇವಲ 3 ತಿಂಗಳಿಗೆ ಈ ಸೀರಿಯಲ್ ಶುರುವಾದ 3 ತಿಂಗಳಿಗೆ ಅಂತ್ಯಗೊಂಡಿತ್ತು. ಇದಾದ ನಂತರ ಎರಡನೇ ರಶ್ಮಿಕಾ ಮಂದಣ್ಣ ಅನಿಸ್ಕೊಂಡಂಥ ಶರಣ್ಯ ರೆಡ್ಡಿಯವರು ಮತ್ತೆ ಯಾವ ಸೀರಿಯಲ್ನಲ್ಲೂ ಕೂಡ ಅವಕಾಶ ಕೂಡ ಸಿಗಲಿಲ್ಲ. ಅವ್ರು ಎಲ್ಲಿ ಹೋದ್ರು ಏನಾದರು ಅಂತಲೂ ಕೂಡ ಇವತ್ತಿಗೂ ಕೂಡ ಸುದ್ದಿನೇ ಇಲ್ಲದಂಗೆ ಆಗೋಯಿತು. ಸದ್ಯ ಈ ಮೂಲಕ ಸೀರಿಯಲ್ ಮತ್ತು ಸಿನಿಮಾ ರಂಗದಿಂದ ಶರಣ್ಯ ರೆಡ್ಡಿ ಇನ್ನಿಲ್ಲವಾದರು.